ಮಡಿಕೇರಿ ತಾಲೂಕಿನ ಪೆರಾಜೆಯಿಂದ ಆಲೆಟ್ಟಿ, ದೊಡ್ಡಡ್ಕ, ಕಾಪುಮಲೆ, ಕುಂದಲ್ಪಾಡಿ, ಕುಂಬಳಚೇರಿ ದಾರಿಯಾಗಿ ತೆರಳುವ ನಬಾರ್ಡ್ ಯೋಜನೆಯ ರಸ್ತೆ ಕಾಮಗಾರಿಗೆ ಮಂಜೂರಾದ ಸ್ಥಳವನ್ನು ಬಿಟ್ಟು ಪಿ ಪೆರಾಜೆಯಲ್ಲಿ ಆ ಅನುದಾನದ ಕಾಮಗಾರಿ ನಡೆಸುತ್ತಿರುವುದನ್ನು ವಿರೋಧಿಸಿ ಮಂಜೂರಾತಿ ಆದ ರಸ್ತೆಯಲ್ಲೇ ತಕ್ಷಣ ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿದ ಘಟನೆ ಪೆರಾಜೆಯಿಂದ ವರದಿಯಾಗಿದೆ.
ನಮಸ್ಕಾರ, ನಾನು ವಿಜಯಕೃಷ್ಣ ಅಂತೇಳಿ. ಇದೇ ರಸ್ತೆಯಲ್ಲಿ ಕೆಂಗಮೊಟ್ಟೆ ಅಂತ ಹೇಳುವಂಥ ಸ್ಥಳದಲ್ಲಿ ನಾನು ವಾಸ್ತವ್ಯ ಇರುವಂಥದ್ದು. ನಮಗೆ ಸುಮಾರು ಎರಡು ಸಾವಿರದ ಇಪ್ಪತ್ತನೇ ಇಸವಿಯಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿರೋ ಸಂದರ್ಭದಲ್ಲಿ ಈ ರಸ್ತೆಗೆ ಗೆಜೆಟ್ ನೋಟಿಫಿಕೇಷನ್ ಆಗಿತ್ತು. ಎಮ್ ಡಿ ಆರ್ ರಸ್ತೆ ಅಂತೇಳಿ, ಅಂದರೆ ಮೇಜರ್ ಡಿಸ್ಟ್ರಿಕ್ಟ್ ರೋಡು ಲೋಕೋಪಯೋಗಿ ಇಲಾಖೆಗೆ ಅಂಥೇಳಿ ಮಂಜೂರಾಗಿತ್ತು. ಅದು ಲೋಕೋಪಯೋಗಿ ಇಲಾಖೆಗೆ ಪಂಚಾಯತ್ ರಾಜಿಂದ ಹಸ್ತಾಂತರ ಆಗಿದ್ದಕ್ಕೆ ಕೂಡ ನಮ್ಮ ಹತ್ರ ದಾಖಲೆಗಳು ಉಂಟು. ಹಾಗೆ ಅದರ ಜೊತೆಯಲ್ಲಿ ಕಳೆದ ಬೊಮ್ಮಾಯಿಯವರ ಸರ್ಕಾರ ಇರುವಾಗ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚಲ್ಲಿ ಇದಕ್ಕೆ ಟೆಂಡರ್ ಕೂಡ ಆಗಿತ್ತು. ಈ ರಸ್ತೆಗೆ ಅಂತೇಳಿ ಆದಂಥ ಟೆಂಡರನ್ನು ಕೆ ಪೆರಾಜೆ ಅಂತೇಳಿ ಅದರಲ್ಲಿ ಮೆನ್ಷನ್ ಮಾಡಿದೆ. K Peraje, Kapumale, Kundalpadi, V S S N ರಸ್ತೆ ಅಂತೇಳಿ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ. ಇದರ ಮಧ್ಯದಲ್ಲಿ ಆಲೆಟ್ಟಿ ಅಂತ ಹೇಳುವಂಥ ಸ್ಥಳ ಕೂಡ ಬರ್ತದೆ. ಆಲೆಟ್ಟಿ ಅಂತ ಹೇಳಿದರೆ ಅದು ನಮ್ಮ ಪಕ್ಕದ ಗ್ರಾಮ, ಪಕ್ಕದ ಗ್ರಾಮಕ್ಕೆ ಇರುವಂಥ ಸಂಪರ್ಕ ಅಲ್ಲಿರುವಂಥದ್ದು. ಈ ಸಂಪರ್ಕ ರಸ್ತೆ ಅಂದರೆ ಎರಡೂ ಜಿಲ್ಲೆಗಳಿಗೆ ಬೆಸೆಯುವಂಥ ರಸ್ತೆ ಇದು. ಈ ರಸ್ತೆ ಆಯಿತು ಅಂತ ಆದರೆ ಎರಡು ಜಿಲ್ಲೆಗಳಿಗೆ ಕೂಡ ನಮಗೆ ಸಂಪರ್ಕ ಉಂಟಾಗ್ತದೆ. ಈ ರಸ್ತೆಯನ್ನು ನಾವು ಆವತ್ತಿಂದ ಕೇಳ್ತಾ ಇದ್ದೇವೆ. ಆ ಮಂಜೂರಾತಿ ಆಗಿದೆ. ಆದ ಮೇಲೆ ಈಗ ಚುನಾವಣೆ ಬಂತು ಅಂತ ಹೇಳುವಂಥ ಉದ್ದೇಶಕ್ಕೆ ಇಲ್ಲಿಂದ ಹೊಸ ಸರ್ಕಾರ ಬಂದ ಮೇಲೆ ಇಲ್ಲಿಂದ ಬದಲಾವಣೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿಂದ ಪಿ ಪೆರಾಜೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಈ ಪಿ ಪೆರಾಜೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥ ಮಾಹಿತಿ ಬಂದಿದೆ ನಮಗೆ. ಅದು ಅಮ್ಚೂರು ರಸ್ತೆ ಅಂತೇಳಿ ನಮಗಷ್ಟೇ ಗೊತ್ತು. ನಬಾರ್ಡಿಗೆ ಯಾವುದೂ ಹ್ಯಾಂಡ್ ಓವರ್ ಆಗಿರದಂತೆ ಜಾಸ್ತಿ ರಸ್ತೆ ಇದು. ಜನಸ್ಪಂದನ ಸಭೆಯಲ್ಲಿ ನಾವು ಇದಕ್ಕೆ ಮ ನಮ್ಮ ಮಾನ್ಯ ಶಾಸಕರು ಪೆರಾಜೆಯಲ್ಲಿ ಜನಸ್ಪಂದನ ಸಭೆ ನಡೆಸಿದರು ಕಳೆದ ಜನವರಿಯಲ್ಲಿ. ಆ ಸಂದರ್ಭ ನಾವು ಅವರಿಗೆ ಮನವಿ ಕೊಟ್ಟಿದ್ದೆವು, ತುಂಬ ಜನ ಇಲ್ಲಿಂದೆಲ್ಲ ಹೋಗಿ. ಆ ಮನವಿ ಕೊಟ್ಟಾಗ ಅವರು ವಿಚಾರಿಸ್ತೇನೆ ಅಂತ ಹೇಳಿದರು. ಅದ್ರ ಜೊತೆಯಲ್ಲಿ ಆವಾಗ ಡಿ ಸಿ, ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಇದ್ದರು. ಮಾನ್ಯ ಜಿಲ್ಲಾಧಿಕಾರಿಗಳು ಆವಾಗ ತಕ್ಷಣ ಆದೇಶ ಮಾಡಿದರು, ಮೌಖಿಕ ಆದೇಶ ಮಾಡಿದರು. ಸೂಕ್ತ ಇಂಜಿನಿಯರಿಗೆ, ಅವರಿಗೆ ಡಿ ಅವರು ಕಾರ್ಯಪಾಲ ಇಂಜಿನಿಯರಿಗೆ ಮೌಖಿಕ ಆದೇಶ ಮಾಡಿದರು. ತಕ್ಷಣ ಆ ಯಾವ ರಸ್ತೆ ಬರ್ತದೆ ಆ ರಸ್ತೆಗೆ ಬೋರ್ಡ್ ಹಾಕಿ, ನಾಮಫಲಕ ಹಾಕಿ ಅಂತೇಳಿ ಆದೇಶ ಮಾಡಿದರು.
ನಾಮಫಲಕ ಮೂರು ದಿನದ ಒಳಗೆ
ಆದರೆ ಮೂರು ದಿನದ ಒಳಗೆ ಆದೇಶ ಮಾಡಿದ ಮೂರು ದಿವಸದ ಒಳಗೆ ಕಾರ್ಯಗತಗೊಳಿಸಿ ಅದರ ವರದಿ ಕೊಡಬೇಕು ಅಂತ ಕೇಳಿದರು. ಆದರೆ ಇಲ್ಲಿವರೆಗೆ ಮೂರು ತಿಂಗಳಾಗ್ತಾ ಬಂತು, ಈಗ ಮಾರ್ಚ್ ಬಂತು, ಇನ್ನೂ ಕೂಡ ಅದು ಕಾರ್ಯಗತ ಆಗಲಿಲ್ಲ. ಯಾವ ರಸ್ತೆ ಅಂತ ಹೇಳುವಂಥದ್ದು ಕೂಡ ಅವರು ಯಾಕೆಂತ ಹೇಳಿದರೆ ಅವರಿಗೆ ಬಹುಶಃ ನನ್ನ ಅನಿಸಿಕೆ ಈ ಲೋಕೋಪಯೋಗಿ ಇಲಾಖೆ ಇಂಜಿನಿಯರಿಂಗ್ ನಾಚಿಕೆ ಆಗ್ತದೆ ಅಂತ. ಈ ರಸ್ತೆ ನೀವು ಬರುವಾಗ ಬಹುಶಃ ನೋಡಿರ್ಬೋದು, ಹೇಗೆ ಉಂಟು, ಧೂಳೆದ್ದುಕೊಂಡು ಉಂಟು ಅಂತ ನೋಡಿರ್ಬೋದು. ಇಂಥ ರಸ್ತೆ ಅಗಲ ಕುಡಿಕ್ಕಿರೋದು, ಒಂದು ಜೀಪು ಬಂದರೆ ಇನ್ನೊಂದು ಬೈಕ್ ಹೋಗಲಿಕ್ಕೆ ಅಗಲ ಇಲ್ಲ, ಅಷ್ಟು ಇಕ್ಕಟ್ಟಾದಂಥ ರಸ್ತೆ. ಅದನ್ನು ಮಾನ್ಯ ಲೋಕೋಪಯೋಗಿ ಇಲಾಖೆಯ ಜೂನಿಯರ್ ಇಂಜಿನಿಯರ್ ಎರಡು ಸಲ ಬಂದು ಸರ್ವೆ ಮಾಡಿದರು. ಈ ಸರ್ವೆ ಮಾಡಿದರು, ಸರ್ವೆ ಮಾಡಿ ಆಗುವಾಗ ಇದು ಸರಿ ನಮ್ಮ ನಮಗೆಲ್ಲ ಮಾಹಿತಿ ಕೊಟ್ಟರು ಮಡಿಕೇರಿಯಿಂದ ಬಂದು.
ಮೂರು ಮುಕ್ಕಾಲರ ಮೀಟರು ಡಾಮರು, ಅದರ ಎರಡು ಸೈಡು ಪುನಃ ಒಂದೊಂದು ಮೀಟರು, ಎರಡು ಮೀಟರು ಶೋಲ್ಡ್ರಿಂಗು, ಅದರ ಪುನಃ ಒಂದು ಮೀಟರ್ ಸೈಡಲ್ಲಿ ಚರಂಡಿ ಅಂಥೇಳಿ ಒಟ್ಟೊಂದು ಆರು ಆರೂವರೆ ಆರೂವರೆ ಮೀಟರ್ನ ರಸ್ತೆ ಆಗ್ತದೆ ಅಂಥೇಳಿ ನಮಗೆಲ್ಲ ನಮಗೆಲ್ಲ ಭರವಸೆ ಕೊಟ್ಟರು. ಯಾರು ಲೋಕೋಪಯೋಗಿ ಇಲಾಖೆ ಜೂನಿಯರ್ ಇಂಜಿನಿಯರು. ಅದ್ರ ಜೊತೆಯಲ್ಲಿ ಒಂದು ನಮ್ಮನ್ನೆಲ್ಲ ಕರೆದು ಸಭೆಯೂ ನಡೆಸಿದರು ಪಂಚಾಯತಲ್ಲಿ. ಈ ಸಭೆ ನಡೆಸಿ ನಮ್ಮನ್ನೆಲ್ಲ ಒಂದು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ತಿಂಗಳಲ್ಲಿ, ಈ ನವೆಂಬರ್ ತಿಂಗಳಲ್ಲಿ ಸಭೆ ಮಾಡಿದಾಗ ನಾವೆಲ್ಲರೂ ಇದ್ದೆವು ಅಲ್ಲಿ. ಆವಾಗ ಎಲ್ಲರೂ ಕೂಡ ಅದಕ್ಕೆ ಸ್ಥಳಕ್ಕೆ ಅನುಮತಿ ಕೊಟ್ಟು ಒಪ್ಪಿಗೆ ಕೊಟ್ಟಿದ್ದಾರೆ, ಈ ರಸ್ತೆ ಆಗಬೇಕು ಅಂತ ಹೇಳುವಂಥದ್ದಕ್ಕೆ ಸಮ್ಮತಿ ಸೂಚಿಸಿದ್ದಾರೆ. ಆಮೇಲೆ ಬಂದಂಥದ್ದು ಇಲ್ಲಿ ಕೆಲವು ರಾಜಕೀಯ ಹಿತಾಸಕ್ತಿಗಳು ಬಂತು. ಈಗ ಚುನಾವಣೆ ಘೋಷಣೆ ಆಗುವ ಹತ್ತಿರ ಉಂಟು ಲೋಕಸಭೆ, ಹಾಗಾಗಿ ಈ ರಾಜಕೀಯ ಹಿತಾಸಕ್ತಿಯಿಂದ ನಮ್ಮ ಇಲ್ಲಿಗೆ ಅನುದಾನ ಬಿಡುಗಡೆ ಆದಂಥದ್ದನ್ನು ಮಂಜೂರಾತಿ ಆಗಿರೋದನ್ನು ಬೇರೆ ಕಡೆಗೆ ತಗೊಂಡು ಹೋಗ್ತಾ ಇದ್ದಕ್ಕೆ ನಮ್ಮ ತೀವ್ರ ಆಕ್ಷೇಪ ಉಂಟು. ಅದರ ಜೊತೆಯಲ್ಲಿ ನಮ್ಮ ಈ ರಸ್ತೆ ಮಾಡಲಿಕ್ಕೆ ಅಂತೇಳಿ ನಾವೆಲ್ಲ ಒಂದು ಎರಡು ಮೂರು ನಾಲ್ಕು ಜನ ಪ್ರಯತ್ನ ಪಡ್ತಾ ಇದ್ದೇವೆ. ಈ ನಮ್ಮ ಮೇಲೆ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಮನೆಯ ದೀನ್ ದೀನರಾಜ್ ಅಂತ ಹೇಳು ಅವ್ರ ಮೇಲೆ ಈಗಾಗಲೇ ಈ ರಸ್ತೆಗೆ ಅವರು ಪ್ರಯತ್ನ ಪಡೋದಕ್ಕೆ ಅವರನ್ನು ಯಾವ ರೀತಿಯಾಗಿ ಹಣಿಬೋದು ಅಂತ ಹೇಳುವಂಥ ಉದ್ದೇಶ ಇಟ್ಟುಕೊಂಡು ದುರುದ್ದೇಶದಿಂದ ಪೊಲೀಸ್ ವಹಿಸ್ಕೊಡೋದು, ಹಾಗೆ ಅದರ ಜೊತೆಯಲ್ಲಿ ಅರಣ್ಯ ತಕ್ಷೀರ ದಾಖಲೆ ಮಾಡೋದು, ಇದೆಲ್ಲ ಮಾಡಿ ಒಂಥರ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಅವರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಇದೆಲ್ಲ ನಿಜವಾಗಿ ಪ್ರಜಾಪ್ರಭುತ್ವದಲ್ಲಿ ಸಹಿಸುವಂಥ ವಿಚಾರ ಅಲ್ಲ. ಪ್ರಜಾಪ್ರಭುತ್ವ ಪ್ರಭುತ್ವ ಉಂಟೋ ಇಲ್ವಾ ಅಂತ ಹೇಳುವಂಥ ಸಂಶಯ ಬರಲಿಕ್ಕೆ ನಮಗೆ ಕಾರಣ ಆಗಿದೆ.
ನಬಾರ್ಡ್ ಯೋಜನೆಯ ವತಿಯಿಂದ ಅಂದಾಜು ನಾಲ್ಕು ಕೋಟಿ ರೂಪಾಯಿ ಅನುದಾನದಲ್ಲಿ ಈ ರಸ್ತೆ ಕಾಮಗಾರಿ ನಡೆಯಲಿದ್ದು, ತಕ್ಷಣ ಈ ರಸ್ತೆ ಕಾಮಗಾರಿಯನ್ನು ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿ ಈ ಭಾಗದ ನಾಗರಿಕರು ಮುಂಬರುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಿ ಬ್ಯಾನರ್ ಅನ್ನು ಪೆರಾಜೆಯಲ್ಲಿ ಅಳವಡಿಸಿದ್ದರು. ಆದರೆ ಗ್ರಾಮ ಪಂಚಾಯತ್ನಿಂದ ಅನುಮತಿ ಪಡೆಯದೇ ಬ್ಯಾನರ್ ಅಳವಡಿಸಿದ್ದಾರೆಂದು ಪೊಲೀಸರ ಉಪಸ್ಥಿತಿಯಲ್ಲಿ ಬ್ಯಾನರ್ ಅನ್ನು ಗ್ರಾಮ ಪಂಚಾಯತ್ನವರು ತೆರವುಗೊಳಿಸಿದ ಘಟನೆಯೂ ನಡೆದಿದೆ. ಈ ರಸ್ತೆ ಕಾಮಗಾರಿಯನ್ನು ನಡೆಸಬೇಕೆಂದು ಕಳೆದ ಜನವರಿ ತಿಂಗಳಿನಲ್ಲಿ ಪೆರಾಜೆಯ ಶ್ರೀ ಅನ್ನಪೂರ್ಣೇಶ್ವರಿ ಕಲಾಮಂದಿರದಲ್ಲಿ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಹಾಗೂ ಮಡಿಕೇರಿ ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಮನವಿ ಸಲ್ಲಿಸಲಾಗಿತ್ತು.
ಸರ್, ನನ್ನ ಹೆಸರು ದೀನ್ರಾಜ್ ಅಂತ. ನಾನು ಈ ರಸ್ತೆಯ ಫಲಾನುಭವಿ. ಬಹುಶಃ ನಮಗೆ ಈಗ ಡಿ ವಿ ಮುದ್ದಪ್ಪ ಮತ್ತು ವಿಜಯಕೃಷ್ಣರು ಹೇಳಿದಾಗೆ ಎಲ್ಲ ರೆಕಾರ್ಡ್ಸು ನಮಗೆ ಲೋಕೋಪಯೋಗಿ ಇಲಾಖೆಯಿಂದ ನಮಗೆ ಈ K Peraje, Aleti, Kapmale, Kundalpadi V S S N ರಸ್ತೆಗೆ ಆಗಿದೆ. ಇದನ್ನು ರಾಜಕೀಯ ಹಿತಾಸಕ್ತಿಯಿಂದ ಒಬ್ಬ ಮೆಂಬರ್ ಮತ್ತು ಅವರ ಮಗ ಸೇರಿಕೊಂಡು ಇದನ್ನು ತುಂಬ ನಮಗೆ ತೊಂದರೆ ಕೊಟ್ಟು ಬೇರೆ ಕಡೆಗೆ ಶಿಫ್ಟ್ ವರ್ಕ್ ಅಲ್ಲಿ ಮಾಡ್ತಾರೆ.
ಮಡಿಕೇರಿ ತಾಲೂಕಿನ ಪೆರಾಜೆಯಿಂದ ಆಲೆಟ್ಟಿ, ದೊಡ್ಡಡ್ಕ, ಕಾಪುಮಲೆ, ಕುಂದಲ್ಪಾಡಿ, ಕುಂಬಳಚೇರಿ ದಾರಿಯಾಗಿ ತೆರಳುವ ನಬಾರ್ಡ್ ಯೋಜನೆಯ ರಸ್ತೆ ಕಾಮಗಾರಿಗೆ ಮಂಜೂರಾದ ಸ್ಥಳವನ್ನು ಬಿಟ್ಟು ಪಿ ಪೆರಾಜೆಯಲ್ಲಿ ಆ ಅನುದಾನದ ಕಾಮಗಾರಿ ನಡೆಸುತ್ತಿರುವುದನ್ನು ವಿರೋಧಿಸಿ ಮಂಜೂರಾತಿ ಆದ ರಸ್ತೆಯಲ್ಲೇ ತಕ್ಷಣ ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿದ ಘಟನೆ ಪೆರಾಜೆಯಿಂದ ವರದಿಯಾಗಿದೆ.
ಆಯ್ತಾ, ನಾನು ಮನು ಪೆರ್ಮುಂಡ ಅಂತೇಳಿ ಈ ಪೆರಾಜೆ ಗ್ರಾಮದವ.
ನೀವು ನನ್ನೊಟ್ಟಿಗೆ ನಿನ್ನೆ ಚುನಾವಣಾ ಬಹಿಷ್ಕಾರ ಬೋರ್ಡೊಂದು ಹಾಕಿರೋ ವಿಚಾರ ಪ್ರಸ್ತಾಪ ಮಾಡಿದ ಕಾರಣ ಅದಕ್ಕೆ ನನಗೆ ತಿಳುವಳಿಕೆ ಇರುವ ಮಟ್ಟಿಗೆ ನಿಮಗೊಂದು ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೇನೆ ನಾನು. ಈ ರಸ್ತೆ ಹೆಸರೇನು ಅವರು ಬಳಸಿದ್ದಾರೆ, ಅವರು K Peraje Doddadka Kapmale Kumbalachery V S S N ಅಂತ ಬಳಸಿದ್ದಾರೆ. ಆ್ಯಕ್ಚುಲಿ ದೊಡ್ಡಡ್ಕ ಅಂತ ಹೇಳುವಂಥ ಹೆಸರು ಯಾವುದೇ ಪ ರಾಜ್ಯ ಪತ್ರದಲ್ಲಾಗಲಿ ಎಲ್ಲೂ ಬರಲಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಪೆರಾಜೆಯಿಂದ ಹನ್ನೆರಡು ಕಿಲೋಮೀಟರ್ ರಸ್ತೆ ಗ್ರಾಮೀಣ ರಸ್ತೆ ಗ್ರಾಮೀಣ ರಸ್ತೆ ಅದರಲ್ಲಿ ಹೆಚ್ಚಿನ ವಾಹನ ದಟ್ಟಣೆ ಇರುವಂಥ ರಸ್ತೆಗಳನ್ನ ಗುರುತಿಸಿ ಜಿಲ್ಲಾ ಮುಖ್ಯ ರಸ್ತೆಯಾಗಿ ಎಮ್ ಡಿ ಆರ್ ಅಂತೇಳಿದರೆ major district road major district ರೋಡಾಗಿ convert ಮಾಡಿದ್ದಾರೆ ಹನ್ನೆರಡು ಕಿಲೋಮೀಟ್ರ್. ಇವರು ಹೇಳಿದಂಥ ರಸ್ತೆಯಲ್ಲಿ ಕೆ ಪೆರಾಜೆಯಿಂದ ಕುಂಬಳಚೇರಿಗೆ ಬರೋ ಟೋಟಲ್ ಡಿಸ್ಟೆನ್ಸ್ ನನ್ನ ಪ್ರಕಾರ ಆರರಿಂದ ಏಳು ಕಿಲೋಮೀಟ್ರ್ ಬರ್ಬೋದು, ಆರರಿಂದ ಏಳು ಕಿಲೋಮೀಟ್ರ್. ಆಮೇಲೆ ಈ ರಸ್ತೆಯಲ್ಲಿ ಇಲ್ಲಿ ದೊಡ್ಡಡ್ಕ ಆದಮೇಲೆ ನೆಡ್ಚಿಲು ಬರ್ತದೆ, ನೆಡ್ಚಿಲು ಆದಮೇಲೆ ಕುಂದಲ್ಪಾಡಿ, ಕುಂದಲ್ಪಾಡಿಯಿಂದ ಕುಂದಲ್ಪಾಡಿ ಕನೆಕ್ಟ್ ಆಗ್ತದೆ. ಕುಂದಲ್ಪಾಡಿ ಬಾಲಕೃಷ್ಣ ಅಂತೇಳಿದ್ದಾರೆ, ರಿಟೈರ್ಡ್ ಇ ಎಸ್ ಐ ಆಗಿ. ಅವರ ಮನೆಯಿಂದ ಕುಂದಲ್ಪಾಡಿ ಪದ್ಮಯ ಮಾಸ್ಟ್ರು ಅವರ ಅಣ್ಣನ ಮನೆಯವರೆಗೂ ಯಾವುದೇ ರಸ್ತೆ ಇರಲಿಲ್ಲ. ಆಮೇಲೆ ಕುಂದಲ್ಪಾಡಿ ಪದ್ಮಯ್ಯ ಅವರ ಮನೆಯಿಂದ ತಿರುಗಿ ಕುಂದಲ್ಪಾಡಿ ಏನು ನಮ್ಮ ಕುಂಬಳಚೇರಿ ಕೂರ್ನಡ್ಕ ರಸ್ತೆಯಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬರ್ತದೆ, ನಾಗೇಶ್ ಕುಂದಲ್ಪಾಡಿ ಅವರ ಮನೆಗೆ ಹೋಗುವ ರಸ್ತೆ. ಆ ರಸ್ತೆಯ ಪಕ್ಕದಲ್ಲಿ ಈ ರಸ್ತೆ ಹೋಗಿ ಜಾಯಿನ್ ಆಗ್ತದೆ. ಅಲ್ಲಿ ಸುಮಾರು ಒಂದು ಮುನ್ನೂರು ಮುನ್ನೂರೈವತ್ತು ಮೀಟ್ರ್ ಅದು ಪ್ರೈವೇಟ್ ರಸ್ತೆ, ಪ್ರೈವೇಟ್ ಅಂದರೆ ಎರಡು ಮನೆಗಳಿಗೆ ಹೋಗುವಂಥ ರಸ್ತೆ. ಕೆ ಪಿ ಲೋಕನಾಥ್ ಅಲ್ಲ, ಮೂರು ಮನೆಗೆ ಕೆ ಪಿ ಲೋಕನಾಥ್ ಪದ್ಮಯ ಮಾಸ್ಟರ್ ಮಗ ಪದ್ಮಯ ಮಾಸ್ಟ್ರು ಮತ್ತು ಕುಂದಲ್ಪಾಡಿ ತಿಮ್ಮಪ್ಪ, ಈಗ ಅವರ ಮಕ್ಕಳಿದ್ದಾರೆ ಯತೀಶ ಅಂತೇಳಿ ಸತೀಶ, ಅವರ ಮನೆಗೆ ಹೋಗುವಂಥ ರಸ್ತೆ. ಇದು ಪ್ರೈವೇಟ್ ರೋಡು. ಹ್ಞೂ ಈ ಪ್ರೈವೇಟ್ ರೋಡನ್ನು ಅಪ್ಗ್ರೇಡ್ ಮಾಡಲಿಕ್ಕೆ ಯಾವುದಾದ್ರೂ ಸರ್ಕಾರದ ರೂಲ್ಸಲ್ಲಿ ಬರ್ತದಾ ಅಂತ.
ನಬಾರ್ಡ್ ಯೋಜನೆಯ ವತಿಯಿಂದ ಅಂದಾಜು ನಾಲ್ಕು ಕೋಟಿ ರೂಪಾಯಿ ಅನುದಾನದಲ್ಲಿ ಈ ರಸ್ತೆ ಕಾಮಗಾರಿ ನಡೆಯಲಿದ್ದು, ತಕ್ಷಣ ಈ ರಸ್ತೆ ಕಾಮಗಾರಿಯನ್ನು ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿ ಈ ಭಾಗದ ನಾಗರಿಕರು ಮುಂಬರುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಿ ಬ್ಯಾನರ್ ಅನ್ನು ಪೆರಾಜೆಯಲ್ಲಿ ಅಳವಡಿಸಿದ್ದರು. ಆದರೆ ಗ್ರಾಮ ಪಂಚಾಯತ್ನಿಂದ ಅನುಮತಿ ಪಡೆಯದೇ ಬ್ಯಾನರ್ ಅಳವಡಿಸಿದ್ದಾರೆಂದು ಪೊಲೀಸರ ಉಪಸ್ಥಿತಿಯಲ್ಲಿ ಬ್ಯಾನರ್ ಅನ್ನು ಗ್ರಾಮ ಪಂಚಾಯತ್ನವರು ತೆರವುಗೊಳಿಸಿದ ಘಟನೆಯೂ ನಡೆದಿದೆ. ಈ ರಸ್ತೆ ಕಾಮಗಾರಿಯನ್ನು ನಡೆಸಬೇಕೆಂದು ಕಳೆದ ಜನವರಿ ತಿಂಗಳಿನಲ್ಲಿ ಪೆರಾಜೆಯ ಶ್ರೀ ಅನ್ನಪೂರ್ಣೇಶ್ವರಿ ಕಲಾಮಂದಿರದಲ್ಲಿ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಹಾಗೂ ಮಡಿಕೇರಿ ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಮನವಿ ಸಲ್ಲಿಸಲಾಗಿತ್ತು.
ನಮಸ್ಕಾರ, ನಾನು ಡಿ ಬಿ ಪ್ರಕಾಶ್ ಅಂತೇಳಿ ಈ ರಸ್ತೆಯ ಫಲಾನುಭವಿ, ಹಾಗೆಯೇ ಮಾಜಿ ಪಂಚಾಯತ್ ಸದಸ್ಯ ಕೂಡ ಈ ಭಾಗದ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ಈ ರಸ್ತೆ ನಮ್ಮ ದೊಡ್ಡಡ್ಕ ಡಿ ಬಿ ಬಾಲಕೃಷ್ಣ ಅವರು ಇದನ್ನು ಡಾಮರೀಕರಣ ಮಾಡಿ ಅಂದಿಂದ ಇಂದುವರೆಗೆ ನಂತರ ಯಾವುದೇ ಒಂದು ರಸ್ತೆ ಅಗಲ ಆಗಲಿ ಡಾಮರೀಕರಣ ಆಗಲಿ ಆಗಲಿಲ್ಲ. ಕೆಲವೊಂದು ಪ್ಯಾಚ್ ವರ್ಕ್ ಆಗಿದೆ. ಈ ಹಿಂದೆ ಅಪ್ಪಚ್ಚು ರಂಜನ್ ಅವರ ಪೀರಿಯಡಲ್ಲಿ ಅವರು ಮಿನಿಸ್ಟರ್ ಆಗಿರುವಾಗ ಸ್ವಲ್ಪ ಒಂದು ನಾಲ್ಕು ಲಕ್ಷ ಹಣ ಕೊಟ್ಟಿದ್ದಾರೆ. ಅದ ತದನಂತರ ಯಾವುದೇ ಈ ರಸ್ತೆಗೆ ಒಂದು ಪೈಸೆ ಬಿಡುಗಡೆ ಆಗಿಲ್ಲ. ಅಪ್ಪಚ್ಚು ರಂಜನ್ ಮಿನಿಸ್ಟರ್ ಮಂತ್ರಿಯಾಗರು ಹಾಗೆ ಅದು ಅರ್ಧ ಮಾತ್ರ ಮಾಡಿದರು, ನಾಲ್ಕು ಲಕ್ಷ ಮಾತ್ರ. ಹಾಗೆ ತದನಂತರ ಎರಡು ಸಾವಿರದ ಇದು ಹದಿನೈದರಲ್ಲಿ ನಮ್ಮ ನಮ್ಮ ಪಂಚಾಯತು ಪಂಚಾಯತಲ್ಲಿ ನಾವೊಂದು ನಿರ್ಣಯ ಮಾಡಿದ್ವಿ, ರೆಗ್ಯುಲೇಷನು. ನಮ್ಮ ಇಂಜಿನಿಯರು ಇದು ಮುದ್ದಪ್ಪ ಅವರು ಆಗ ಇದ್ದರು. ಅವರು ಏನು ಹೇಳಿದರು ಅಂದರೆ, ಇದಕ್ಕೊಂದು ನಿರ್ಣಯ ಮಾಡಿ ಎಮ್ ಡಿ ಆರ್ ರಸ್ತೆಯನ್ನು ಮಾಡುವ ಅಂತೇಳಿ. ಹಾಗೆ ನಾವು ಅದನ್ನು ಕಾಪಿಯನ್ನು ಕಳಿಸಿ ಅವರಿಗೆ ಕೊಟ್ಟಿದ್ದೇವೆ ಡಿಪಾರ್ಟ್ಮೆಂಟಿಗೆ. ಅಂದಿಂದ ಇದು ಇದು ಇದುವರೆಗೂ ಕೂಡ ನಾವು ಅದರ ಹೋರಾಟದಲ್ಲಿ ಇದ್ದೇವೆ, ಈ ರಸ್ತೆ ಆಗಬೇಕು ಅಂತೇಳಿ. ಈಗ ಏನಾಗಿದೆ ಅಂದರೆ ಎಲ್ಲ ನಾಲ್ಕು ಕೋಟಿ ಸ್ಯಾಂಕ್ಷನ್ ಆಗಿದೆ, ಬೇರೆ ಕಡೆಗೆ ಅದನ್ನು ಶಿಫ್ಟ್ ಮಾಡಿದ್ದಾರೆ. ಇದು ಆಗಬಾರ್ದು, ಆಕ್ಷೇಪ ನಮ್ಮಲ್ಲಿ ಇದೆ. ನಮ್ಮ ಈ ಒಕ್ಕೊರಲಿಂದ ನಮ್ಮ ಎಲ್ಲರ ಈ ಭಾಗದ ಜನರ ಒಂದು ಆಕ್ಷೇಪ ಇದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಈ ರಸ್ತೆ ಆಚೆ ಹೋಗಬಾರ್ದು, ನಮ್ಮ ರಸ್ತೆ ನಮಗೇ ಬೇಕು.
ನಾನು ಸರ್ಕಾರಿ ಸೇವೆ ಮಾಡಿ ನನ್ನ ಹುಟ್ಟೂರೆಲ್ಲ ಇಲ್ಲೇ. ನಾವು ಇಲ್ಲೊಂದು ರೋಡನ್ನು ಜಿಲ್ಲಾ ಪಂಚಾಯತಿಂದ ಪಿಡಬಡಿ ಈ ಮುಖ್ಯ ರಸ್ತೆ ಅಂದರೆ ಎಮ್ ಡಿ ಆರ್ ಜಿಲ್ಲಾ ಪಂಚಾಯತ್ ಮುಖ್ಯ ರಸ್ತೆ ಅದನ್ನು ಟ್ರೈ ಮಾಡೋಕ್ಕೆ ಟ್ರೈ ಮಾಡಿ ಅಪ್ಗ್ರೇಡ್ ಮಾಡಿಸಿ ಸುಮಾರು ಹನ್ನೆರಡು ಕಿಲೋಮೀಟ್ರ್ ನಮ್ಮ ಊರಲ್ಲಿ ರಿಂಗ್ ರೋಡ್ನಾಗೆ ಬಂದದೆ. ನನಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ಇದು ಕೆ ಪೆರಾಜೆ ಸೇತುವೆಯಿಂದ ಸ್ವಲ್ಪ ಈಚೆ ವಿಶ್ವನಾಥ್ ಅಂತ ಅಲ್ಲಿಂದ ಜೀರೋ ಚೈನ್ ಇದು ತಗೊಂಡು ಇದು ಇಲ್ಲಿ ಆಲೆಟ್ಟಿ, ಕಾಪುಮಲೆ, ಕುಂದಲ್ಪಾಡಿ ವಿ ಎಸ್ ಎಸ್ ಎನ್ಗೆ ಹೋದೆ. ಅಂದರೆ ಜಿಲ್ಲಾ ಮುಖ್ಯ ರಸ್ತೆ. ಯಾರೋ ದುರುದ್ದೇಶದಲ್ಲಿ ಅಂದರೆ ಊರಿನವೇ ಆಗಿರೋಕು ಭಾರಿ ಪ್ರೆಷರ್ ಹಾಕಿ ಮಂಜೂರಾತಿಯಾದ ಮೂಲ ಸ್ಥಳದಿಂದ ಮಾಡ್ತಾಯಿಲ್ಲ. ಮಂಜೂರಾತಿ ಇಪ್ಪತ್ತ್ಮೂರು ಟೆಂಡರೇ ಔಟ್ ಇದು ಹಾಸನ ಆವೃತ್ತಿಯಲ್ಲಿ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಳೆದ ವರ್ಷ. ಆಗ ನಾವು ಬೇರೆ ವಿಷಯ ಹೇಳಿಕ್ಕಾಗಲ್ಲ, ರಾಜಕೀಯ ಸೇರಿಟು ಅದು ಇದು ನಾವು ಹೇಳಿಕ್ಕಾಗಲ್ಲ. ಆಗ ಗೌರ್ಮೆಂಟ್ ಇರುವಾಗ ಇದ್ದು ನಮಗೆ ಇದು ಮಾಡೋಣ. ನಬಾರ್ಡ್ ಯೋಜನೆ, NABARD R I D F twenty eight ಅಂತ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು. ಆರ್ I D F ಅಂದರೆ ನೀವು ಏನಂತ ಕೇಳುವರಿ, ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್ ಅಂತ. ಹಾಗಾಗಿ ನಮ್ಮ ಈ ಭಾಗದ ಫಲಾನುಭವಿಗಳು ನಿಮಗೆ ಇಷ್ಟು ಭಾರಿ ತೊಂದರೆ ಅನುಭವಿಸುವೆ. ಯಾಕೆಂದರೆ ಇದೊಂದು ಪಕ್ಕಾ ರೋಡಾಗಿ ಇಲ್ಲಿ ಒಂದು ಸಣ್ಣ ಲಿಂಕ್, ಅದು ಆ್ಯಕ್ಚುಲಿ ಇಲ್ಲಿ ಕೆ ಎಸ್ ಪದ್ಮಯ್ಯ ಮತ್ತು ತಿಮ್ಮಪ್ಪನವರು, ಅವರು ಈಗ ಮೊನ್ನೆ ತೀರು, ಹಾಗೆ ಅವರ ಮಕ್ಕಳಿವರು, ಅವರು ಆ ಕಡೆ ರಸ್ತೆ ಮಾಡೋಳು. ಮತ್ತು ಇಲ್ಲಿ ಮೊದಲೊಂದು ರಸ್ತೆ ಇತ್ತು, ಅದು ಸರಿಯಾದ ನೀರು ಗೀರೆಲ್ಲ ಅಲ್ಲಿ ಒಂದು ದೊಡ್ಡ ತೋಡು ಉಂಟು, ಅದಕ್ಕೆ ಮೋರಿ ಎಲ್ಲ ಮಾಡೋಕು ಅಂತೇಳಿ ಹಾಗೆಲ್ಲ ಪ್ರಯತ್ನ ಪಟ್ಟು ಒಂದು ಸಣ್ಣ ಅಪ್ರೋಚ್ ಮಾಡೋಳು. ಟೋಟಲಿ ಇದು ಲಿಂಕ್ ಉಂಟು, ಅವು ಏನೋ ಲಿಂಕ್ ಇಲ್ಲ ಅಂತೇಳಿ ಹಾಗೆ ಈಗಿನ ಸಂಬಂಧಪಟ್ಟ ನಮ್ಮ ಊರಿನ ಗ್ರಾಮ ಪಂಚಾಯತ್ ಮೆಂಬರ್ಸ್ ಯಾರು ಮಾಡ್ದವು. ಬಟ್ ಆ್ಯಕ್ಚುಲಿ ಇದು ಒಳ್ಳೆ ರಿಂಗ್ ರೋಡ್ ನಮ್ಮ ಪೆರಾಜೆ ಗ್ರಾಮಕ್ಕೆ. ಕೆ ಪೆರಾಜೆ ಅಂದರೆ ಸೇತುವೆಯಿಂದ ಈಚೆ ಅಲ್ಲಿಗೆ ಒಂಬೈನೂರು ಮೀಟ್ರ್ ಅದೇ. ಅಲ್ಲಿಂದ ಕೆ ಪೆರಾಜೆಯಿಂದ ವಿಶ್ವನಾಥನ ಅಂಗಡಿಯಿಂದ Aletti, Kapumale, Kundalpadi, Kumbalachery V S S N ರಸ್ತೆ ಅಂತ ಹಾಗೆ ಆಗಿ ಅದು ಹನ್ನೆರಡು ಕಿಲೋಮೀಟ್ರಿಗೆ ಜಿಲ್ಲಾ ಮುಖ್ಯ ರಸ್ತೆ ಎಮ್ ಡಿ ಆರ್ ಔಟ್.
ನಮಸ್ತೆ, ನನ್ನ ಹೆಸರು ಚಿತ್ರ ನೆಡ್ಚಿಲು. ನಮಗೆ ಅಂದರೆ ರೋಡಿಗೆ ಡಾಮರ್ ಅದೇ ಬಂದಿತ್ತು, ಎಲ್ಲ ಹೇಳಿ ಆಗಿದೆ ಅಲ್ಲ ಮೊದಲೇ. ಹಾಗೆ ಅದೆಲ್ಲ ಸರಿಯಾದ ರೀತಿಯಲ್ಲಿ ಆಗಬೇಕು. ಮತ್ತು ಮಕ್ಕಳನ್ನು ತುಂಬ ಕಷ್ಟ ಆಗ್ತದೆ ಕರ್ಕೊಂಡು ಹೋಗಲಿಕ್ಕೆ, ಕರ್ಕೊಂಡು ಬರಲಿಕ್ಕೆಲ್ಲ. ಸುತ್ತು ಸುತ್ತು ಬಳಸಿ ಅಂತಲ್ಲ, ರೋಡು ಸ್ವಲ್ಪ ಸರಿಯೂ ಇಲ್ಲ. ಹಾಗೆ ಇದರಲ್ಲಿ ಹೋದರೆ ಸ್ವಲ್ಪ ಹತ್ತಿರನೇ ಆಗ್ತದೆ.
ಎಷ್ಟು ಕಿಲೋಮೀಟರ್?
ಕಿಲೋಮೀಟ್ರ್ ನಾಲ್ಕು, ಹಾಂ ಇಲ್ಲಿಂದ ಅಲ್ಲಿಗೆ ನಾಲ್ಕು ಇರ್ಬೋದು ನಮ್ಮ ಇಲ್ಲಿಂದ ಪೆರಾಜೆಗೆ.
ಈಗ ಎಷ್ಟು ಕಿಲೋಮೀಟರ್ ಸುತ್ತು ಬರಬೇಕಾಗಿದೆ?
ಸುತ್ತಿಲ್ಲ, ನೇರ ಹೋಗುದು.
ರೋಡ್ ಸರಿ.
ಅಂದರೆ ಇಲ್ಲಿ ಡಾಮರ್ ಆಗಲಿಲ್ಲಲ್ಲ ನಮಗೆ, ಇಲ್ಲಿ ಆದರೆ ಇದು ಡಾಮರ್ ರಸ್ತೆ ಆಗಬೇಕು.
ಒಟ್ಟಾರೆ ಡಾಮರ್ ರಸ್ತೆ ಆಗಬೇಕಂದ್ರೆ ನಿಮ್ಮ ಬೇಡಿಕೆ.
ಹೌದು, ಅದು ಇಲ್ಲಿ ಆಗಬೇಕು, ಇದು ಆಗಬೇಕು ಅಂತೇಳಿ.
ನಮಸ್ತೆ, ನನ್ನ ಹೆಸರು ವಿನಂತಿ. ನಮಗಿಲ್ಲಿ ಮಗಳನ್ನು ಕರ್ಕೊಂಡು ಹೋಗಬೇಕಿದ್ರೆ ನಾವು ಒಂದು ಏಳು ಕಿಲೋಮೀಟ್ರ್ ಸುತ್ತಾಗಬೇಕು. ಇದೇ ರೋಡಲ್ಲಾದರೆ ಒಂದು ನಾಲ್ಕು ಕಿಲೋಮೀಟ್ರ್ ಸೇವ್ ಆಗ್ತದೆ.
ನಮ್ಮ ರೋಡಿಗೆ ಬಂದಿರುವಂತಹ ದುಡ್ಡು ಅದು ನಮ್ಮ ರೋಡಿಗೆ ಆಗಬೇಕು. ಅದು ಬೇರೆ ಕಡೆ ಹೋಗುದು ನಮಗೂ ಇಷ್ಟ ಇಲ್ಲ. ಸೊ ನಮಗೆ ಕಷ್ಟ ಇದೆ, ರೋಡು ಸರಿಯಾಗಿಲ್ಲ, ಹೋಗೋದಕ್ಕೂ ತುಂಬ ಕಷ್ಟ ಇದೆ. ಇದ್ದ ರೋಡನ್ನು ಚೆಂದ.
ನಿಮ್ಮ ಎಷ್ಟು ವರ್ಷಗಳ ಬೇಡಿಕೆ ಇದು?
ತುಂಬ ವರ್ಷಗಳ ಬೇಡಿಕೆಯೇ, ಎಷ್ಟೋ ವರ್ಷದಿಂದ ಈ ರೋಡ್ ಹಾಗೆಯೇ ಉಂಟು.
ತುಂಬ ವರ್ಷದ ಬೇಡಿಕೆನೇ.
ನಮಸ್ತೆ, ನನ್ನ ಹೆಸರು ತೃಪ್ತಿ ಕುಂದಲ್ಪಾಡಿ ಅಂತ. ನಮಗೆ ಈ ರೋಡಿಗೆ ಡಾಮರ್ ಬರಬೇಕು ಹಾಕಬೇಕು ಅಂತ ಕೇಳಿಕೊಳ್ತೇವೆ. ಇದರಲ್ಲಿ ಮೊದಲಾಗಿ ರೋಡಿತ್ತು, ಅದು ಚೆನ್ನಾಗಿರಲಿಲ್ಲ. ಇವಾಗ ನಾವು ಎಲ್ಲರೂ ನಮ್ಮ ಕೈಯಿಂದವೇ ಹಣ ಹಾಕಿ ರೋಡನ್ನು ಮಾಡಿದ್ದೇವೆ. ಅದಕ್ಕೆ ಇನ್ನು ಡಾಮರೆಲ್ಲ ಹಾಕಿ ಚೆನ್ನಾಗಿ ಹಾಕಿಕೊಟ್ಟರೆ ಚೆನ್ನಾಗಿರುತ್ತದೆ. ಹಾಗಾಗಿ ಈ ರೋಡಿಗೆ ಡಾಮರ್ ಹಾಕಿ ಕೊಡಬೇಕು ಅಂತ ಕೇಳಿಕೊಳ್ತೇವೆ.
ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳು ಎಂಡಿಆರ್ ರಸ್ತೆಯ ನಾಮಫಲಕವನ್ನು ಮುಂದಿನ ಮೂರು ದಿನಗಳ ಒಳಗಾಗಿ ಅಳವಡಿಸಿ ವರದಿ ನೀಡುವಂತೆ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ಗೆ ಆದೇಶಿಸಿದ್ದರೆನ್ನಲಾಗಿದೆ. ಆದರೆ ಇದುವರೆಗೆ ಈ ಆದೇಶ ಅನುಷ್ಠಾನಗೊಂಡಿಲ್ಲ ಹಾಗೂ ರಸ್ತೆ ಕಾಮಗಾರಿ ಮಂಜೂರಾತಿ ಆದ ಸ್ಥಳವನ್ನು ಬಿಟ್ಟು ಪಿ ಪೆರಾಜೆಯಲ್ಲಿ ಕಾಮಗಾರಿ ನಡೆಸುತ್ತಿರುವುದನ್ನು ವಿರೋಧಿಸಿ ಈ ಭಾಗದ ನಾಗರಿಕರು ಸೇರಿ ಮುಂಬರುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಲು ನಿರ್ಧರಿಸಿದ್ದರು. ಇದೀಗ ಪೆರಾಜೆ ಗ್ರಾಮ ಪಂಚಾಯತ್ ವತಿಯಿಂದ ಬ್ಯಾನರ್ ಅಳವಡಿಕೆಗೆ ಅನುಮತಿ ಇಲ್ಲದ ಕಾರಣ ಬ್ಯಾನರ್ ಅನ್ನು ತೆರವುಗೊಳಿಸಿರುವುದಾಗಿ ತಿಳಿದುಬಂದಿದೆ.